ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ದೇವಿ ಆನೆಗೆ ನಿಜಕ್ಕೂ ಕೂಡ ಕಳಸಾದಲ್ಲಿ ಶಾರದಮ್ಮನ್ನ ಹುಡುಕಿದ್ದಾರೆ ಅಜಿತ್ ಮತ್ತು ಭೂಮಿ ಅನ್ನೋ ವಿಷಯ ಗೊತ್ತಿಲ್ಲ. ಈ ಕಡೆ ಅಜಿತ್ ಮತ್ತು ಭೂಮಿ ಶಾರದಾ ಅವರನ್ನು ಹುಡುಕ್ತಿರ್ತಾರೆ. ಬಟ್ ಅದರ ನಡುವೆ ಅಜಿತ್ಗೆ ಒಂದು ಕಾಲ್ ಬರುತ್ತೆ, ಇಲ್ಲಿ ಭೂಮಿಯ ಅಮ್ಮಂಗೆ ಸೀರಿಯಸ್ ಆಗಿದೆ ಅಂತ. ಅದೇ ಕಾರಣಕ್ಕೆ ಭೂಮಿಗೆ ವಿಷಯವನ್ನು ತಿಳಿಸಿ ಅಲ್ಲಿಂದ ಹೊರಟು ಮಂಡ್ಯ ಕಡೆ ಬರ್ತಿರ್ತಾರೆ. ಅದರ ನಡುವೆ ಅಶ್ವಿನಿಯಿಂದ ತಪ್ಪಿಸ್ಕೊಂಡಂತಹ ಶಾರದಮ್ಮ ಅಜಿತ್ ಕಾರಲ್ಲಿ ಬಚ್ಚಿಟ್ಕೋತಾರೆ. ಬಟ್ ಅಜಿತ್ಗಾಗಿ ಭೂಮಿಗಾಗಲಿ ಶಾರದಮ್ಮ ತಮ್ಮ ಕಾರಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗೋದಿಲ್ಲ. ಈ ಕಡೆ ಅಶ್ವಿನಿ ಅದನ್ನು ನೋಡ್ತಾಳೆ. ಬಟ್ ಚೇಸ್ ಮಾಡುವಷ್ಟರಲ್ಲಿ ಅಜಿತ್ ಮತ್ತೆ ಭೂಮಿ ಕಾರ್ ತಗೊಂಡು ಹೊರಟು ಮಂಡ್ಯ ಕಡೆ ಬಂದ್ಬಿಡ್ತಾರೆ. ಈ ಕಡೆ ಅಜಿತ್ ಮತ್ತೆ ಭೂಮಿ ಮನೆ ಒಳಗಡೆ ಕಾಲಿಡ್ತಿದ್ದಾಗನೇ ಎಲ್ರಿಗೂ ಕೂಡ ಅವರನ್ನ ನೋಡಿ ಖುಷಿ ಆಗತ್ತ. ಈ ಕಡೆ ಹೇಗಿತ್ತು ಏನು ಎಲ್ಲಾನು ಕೂಡ ವಿಚಾರ ಮಾಡ್ತಾರೆ. ತದನಂತರ ಅಂಜು ಅಂತೂ ಹೋಗಿದ್ದೆ ಅಜಿತ್ನ ಹೇಗಿದೆಯಾ ಅಜಿತ್ ಹಾಗೆ ಹೀಗೆ ಅಂದಾಗ ಇಷ್ಟು ದಿನ ಚೆನ್ನಾಗಿದೆ, ಬಟ್ ಇನ್ನು ಮುಂದೆ ಚೆನ್ನಾಗಿರಲ್ವೇನು ಅಂತ ಹೇಳಿ ಚೂಕ್ ಕೊಡ್ತಾರೆ. Because Anju ಎಂಥವಳು ಅನ್ನೋದು ತುಂಬ ಚೆನ್ನಾಗಿ ಗೊತ್ತದೆ ಅಜಿತ್ಗೆ. ಬಟ್ ಇಲ್ಲಿ ಭೂಮಿ ಆ ರೀತಿ ಏನಿಲ್ಲ ಅಂತ ಹೇಳಿ ಅಂಜುನ ಸಮಾಧಾನ ಪಡಿಸ್ತಾರೆ. ನಂತರ ಹೌದು, ಇಷ್ಟು ಬೇಗ ಯಾಕೆ ಬಂದ್ರಿ, ಬೆಳ್ಳಂ ಬೆಳಗ್ಗೆನೆ ಬಂದ್ಬಿಟ್ಟಿದ್ರಲ್ಲ ಅಂತ ಸಂಗೀತ ಅವರು ಕೇಳಿದ್ದಕ್ಕೆ ಇಲ್ಲಿ ಅಜಿತ್ ಹೌದು ಶ್ರವಣ್ ಮಾವ ಎಲ್ಲಿ ಅಂತ ಕೇಳ್ತಾರೆ. ಆ ಕಡೆ ಶ್ರವಣ್ ಮಾವ ಕೂಡ ಬರ್ತಾರೆ. ಏನದು ನೀವಿಬ್ರು ಬಂದಿದ್ದು ನೋಡಿ ಶಾರದಾರ್ನೇ ಕರ್ಕೊಂಡು ಬಂದಿದ್ರ ಅಂತ ಅನ್ಕೊಂಡೆ ಅಂದ ತಕ್ಷಣ ದೇವಯಾನಿಗೆ ಶಾಕ್ ಆಗುತ್ತೆ. ಹೇಗಿದು ಸಾಧ್ಯ, ಏನು ಹೇಳ್ತಿದ್ರ ನೀವು ಭಾವ ಅಂತ. ಹೌದು, ಕಳಸಾದಲ್ಲಿ ನಾವು ಶಾರದತ್ತೆನ ನೋಡಿದ್ವಿ ಅಂದಾಗ ನೀವು ಯಾರನ್ನೋ ನೋಡಿ ಅನ್ಕೊಂಡಿರ್ಬೋದು ಅಂತ ದೇವ್ಯಾನಿ ಹೇಳಿದಕ್ಕೆ, ಇಲ್ಲ ನಾವು ನೋಡಿದ್ದು ಶಾರದತ್ತೇನೆ, ಬಟ್ ಆ ಕಣ್ಣ ಅಂಚಲ್ಲಿ ಮರಿ ಹಾಕ್ಬಿಟ್ರು. ಅದೇ ಕಾರಣಕ್ಕೆ ಲೋಕಲ್ ಪೊಲೀಸ್ ಅವ್ರಿಗೂ ಕೂಡ ಹೇಳಿದ್ವಿ, ಖಂಡಿತ ಅವರು ಹುಡುಕ್ತಿದ್ದಾರೆ ಅಂತ ತಿಳಿಸ್ತಾರೆ. ಬಟ್ ಈ ಕಡೆ ದೇವಿಯಾನಿಗೆ ಎದೆ ಡವ ಡವ ಶುರು ಆಗ್ಬಿಟ್ಟದ. ಇದರ ನಡುವೆ ಹೇಗಾದರೂ ಮಾಡಿ ಆ ಶಾರದಾ ಇಲ್ಲಿಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ದೇವಯಾನಿ ಪ್ಲಾನ್ ಮಾಡ್ತಿದ್ರೆ, ಆ ಕಡೆ ಅಶ್ವಿನಿ ವಿಶ್ವವನ್ನು ತಿಳಿಸಿ ಹೇಗಾದರೂ ಶಾರದಾನ ತನ್ನ ಕಪಿಮುಷ್ಟಿಗೆ ಮತ್ತೆ ತಗೋಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಕೊನೆಗೂ ಕಾರಿನ ಡಿಕ್ಕಿಯಲ್ಲಿ ಇದ್ದಂತಹ ಶಾರದಮ್ಮ ಆ ಒಂದು ಕಾರಿನ ಡಿಕ್ಕಿಯಿಂದ ಕೆಳಗಿಳಿದು ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಮನೆಗೆ ಶಾರದಮ್ಮನ ಎಂಟ್ರಿ ಆದ್ರೆ ದೇವಯಾನಿ ಕೇಳ್ಕತ್ತಮ್ಮ ಅಂತಾನೆ ಹೇಳ್ಬೋದು. ಮುಂದೇನಾಗುತ್ತೆ ಮುಂದಿನ ವಿಡಿಯೋವನ್ನು.